Hi friends, welcome to M Y smart farming. Friends, ಇವತ್ತಿನ ಈ ವಿಡಿಯೋದಲ್ಲಿ ಈಗ ಒಂದು ವಿಡಿಯೋನ ಹಾಕ್ತೀನಿ. ಆ ವಿಡಿಯೋಗೂ ಮತ್ತು ಈಗಿರೋ ವಿಡಿಯೋಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ನೋಡಿ.
ಫ್ರೆಂಡ್ಸ್, ಈ ಬ್ಲ್ಯಾಕ್ ಥ್ರಿಪ್ಸ್ ಈ ಬಾರಿ ಬ್ಯಾಡಗಿ ಮೆಣಸಿನ್ಕಾಯಲ್ಲಿ ತುಂಬಾ ನಷ್ಟವನ್ನು ಉಂಟು ಉಂಟು ಮಾಡಿದೆ ರೈತರಲ್ಲಿ. ಆದ್ದರಿಂದ ಮತ್ತು ಈ ಚಿಗುರಲ್ಲಿ ಆದರೂ ನಾನು ಬೆಳೆನ ಬೆಳೆಸ್ಬೇಕಂತ ನಂಬಿಕೆಯಿಂದ ಗೊಬ್ಬರ ಹಾಕ್ತಾಯಿದ್ದೀನಿ. ಮತ್ತು ಮು ಈ ವಿಡಿಯೋನ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಬೆಳೆ ಚೇಂಜ್ ಆಗಿದೆ ಅನ್ನೋದ್ರ ಕೂಡ ವಿಡಿಯೋ ಮಾಡಿ ತೋರಿಸ್ತೀನಿ. Okay, thanks.
ನೋಡಿ, ಇದೇ ಪ್ಲೇಸಲ್ಲಿ ಹೋದ ಸಲ ರೆಕಾರ್ಡ್ ಮಾಡಿದ್ದು. ಆಗಿನ ವಿಡಿಯೋಕ್ಕೂ ಈಗಿನ ವಿಡಿಯೋಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಂತ. ಆವಾಗ ಗಿಡ ಬಿಟ್ಟರೆ ಬೇರೆ ಏನೂ ಕಾಣಿಸ್ತಿರ್ಲಿಲ್ಲ, ಎಲ್ಲ ಬಯಲು ಕಾಣಿಸ್ತಿತ್ತು. ಅವಾಗೂ ಇವಾಗೂ ನೋಡಿ ಎಷ್ಟು ಬೆಳೆ ಬೆಳೆಯಲ್ಲಿ ಚೇಂಜಸ್ ಕಾಣ್ತಿದೆ ಕಂಡಿದೆ ಅಂತ. ಎಷ್ಟು ಇಳುವರಿ ನೋ ನೋಡ್ಬೋದು ನಾವು. ಪ್ರತಿಯೊಂದು ಗಿಡದಲ್ಲೂ ಇದೇ ರೀತಿಯಾದಂಥ ಇಳುವರಿ ನೋಡಿ. ಬ್ಲ್ಯಾಕ್ ಥ್ರಿಪ್ಸ್ ಇದೆ, ತುಂಬಾನೇ ಬ್ಲ್ಯಾಕ್ ಥ್ರಿಪ್ಸ್ ಇದೆ. ಆದ್ರೂ ಈ ರೀತಿಯಾದಂಥ ಮೆಣಸಿನ್ಕಾಯಿ ಬೆಳೆನ ಬೆಳೆಸ್ಕೊಂಡಿದ್ದೀನಿ. ಇದಕ್ಕೆ ಏನೆಲ್ಲ ಮೆಡಿಸನ್ ಯೂಸ್ ಮಾಡಿದ್ದೀನಿ, ಒಂದು ತಿಂಗಳಿಂಚೆ ಯಾವ ಗೊಬ್ಬರನ ಹಾಕಿದ್ದೀನಿ ನೋಡಿ, ನೀವೇ ನೋಡಿ ಯಾವ ರೀತಿಯಾದಂಥ ಬೆಳೆ ಎಷ್ಟು ಚೆನ್ನಾಗಿ ಕಾಯಿಗಳು ಬಂದಿದೆ ಅಂತ. ಯಾವ ಮೆಡಿಸನ್ನ ಯೂಸ್ ಮಾಡಿದ್ದೀನಿ, ಹಾಗೆ ಯಾವ ಟೈಮಲ್ಲಿ ಹಾಕಿದ್ದೀನಿ ಕೂಡ ನಾನು ಸಂಪೂರ್ಣ ಎಕ್ಸ್ಪ್ಲೈನ್ ಮಾಡ್ತೀನಿ. ನೀವು ನೋಡ್ಬೋದು ಪ್ರತಿ ಗಿಡದಲ್ಲೂ ಇದೇ ರೀತಿಯಾದಂಥ ಇಳುವರಿ ತೋರಿಸ್ತೀನಿ ನಿಮಗೆ. ಇನ್ನು ಆ ಕಡೆ ಎಲ್ಲ ನೋಡಿದ್ರೆ ತುಂಬಾ ಚೆನ್ನಾಗಿದೆ ಇಳುವರಿ. ನಾನು ಫಸ್ಟ್ ಆಫ್ ಆಲ್ ಮೆಡಿಸಿನ್ ತೋರಿಸ್ಬಿಡ್ತೀನಿ. ಇಲ್ಲಿದೆ ನೋಡಿ, ಕಳೆದ ಬಾರಿ ಆ ವಿಡಿಯೋದಲ್ಲಿ ಲಾಸ್ಟ್ ಟೈಮ್ ಹೊಡೆದಿರೋ ಮೆ ಸಿಂಪಡಣೆ ಮಾಡಿದಂಥ ಮೆಡಿಸನ್ ಇದೆ, ನೀಮ್ ಆಯಿಲ್ ಮತ್ತು ಫ್ರೈಡ್ ಒಂದ್ಸಲ ಸಿಂಪಡಣೆ ಮಾಡಿದ್ದು ಒಂದು ತಿಂಗಳ ಹಿಂದೆನೆ. ಈ ನೀಮ್ ಆಯಿಲ್ ಮತ್ತು ಫ್ರೈಡ್ ಬಿಟ್ಟ ಮೇಲೆ ಅದರ ನಂತರ ಒಂದ್ಸಲ ಧನಂಜಯನ್ ಗೋಲ್ಡ್ ಮತ್ತು ಧನಂಜಯನ್ ಗೋಲ್ಡ್ ಜೊತೆಗೆ ಫ್ರೈಡ್ ಹೊಡೆದಿದ್ದೆ ಅಷ್ಟೇ. ಅದು ಬಿಟ್ಟು ಮತ್ತೆ ಬೇರೆ ಏನು ಹೊಡೆದಿಲ್ಲ. ನಂತರ ಹೊಲ ಎಲ್ಲ ಕ್ಲೀನ್ ಮಾಡಿ ಒಂದು ಡಿ ಎ ಪಿ ಮತ್ತು ಮೂರು ಹದಿನೇಳು ಮತ್ತು ಗ್ರೋಮೋರ್ ಈ ಮೂರು ಚೀಲ ಅಲ್ಲಿಗೆ ಇಲ್ಲಿಗೆ ಎರಡು ಎಕರೆಗೆ ಮೂರು ಚೀಲ ಗೊಬ್ಬರ ಒಂದೇ ನಾನು ಹಾಕಿದ್ದು. ನಂತರ ಮತ್ತೆ ಬೇರೆ ಏನು ಇದಕ್ಕೆ ಗೊಬ್ಬರ ಹಾಕಿಲ್ಲ. ಆದರೂ ನೋಡಿ ಯಾವ ರೀತಿಯಾದಂಥ ಇಳುವರಿನ ನೋಡ್ಬೋದಂತ. ಇನ್ನು ಆ ಕಡೆ ಎಲ್ಲ ತೋರಿಸ್ತೀನಿ.
ಎಲ್ಲರೂ ಬ್ಲ್ಯಾಕ್ ಥ್ರಿಪ್ಸಿಂದ ನಷ್ಟ ಆಗಿದೆ ಅಂತ ಬೆಳೆನೆಲ್ಲ ಕಿತ್ತಿ ನಾಶ ಮಾಡಿಬಿಟ್ರು. ಆದರೆ ನಾನು ಮತ್ತೆ ಚಿಗುರಲ್ಲಾದರೂ ಒಂದು ಬೆಳೆನ, ಈ ಬೆಳೆಗೆ ಹಾಕಿರುವಂಥ ಬಂಡವಾಳನ ತುಂಬಿಸ್ಬೇಕಂತ ಒಂದು ಏನೋ ಒಂದು ಆಟ. ಆದ್ದರಿಂದ ನಾನು ಮತ್ತೆ ಹೊಲನೆಲ್ಲ ಕ್ಲೀನ್ ಮಾಡಿ ಬೆಳೆನ ಗೊಬ್ಬರ ಹಾಕಿ ಮತ್ತೆ ಮೆಡಿಸಿನ್ ಯೂಸ್ ಮಾಡಿದೆ. ಬ್ಲ್ಯಾಕ್ ಥ್ರಿಪ್ಸ್ ಆಗ ಸ್ವಲ್ಪ ಕಡಿಮೆನೇ ಕಾಣಿಸ್ಕೊಂಡಿತ್ತು. ಆದ್ದರಿಂದ ಒಂದ್ಸಲ ಧನಂಜಯ ಗೋಲ್ಡ್ ಫ್ರೈಡ್ ಆದಮೇಲೆ ಒಂದ್ಸಲ ಮೊನೊಕ್ರೋಟೋಪಾಸ್ ನೀಮ್ ಆಯಿಲ್ನ ಮಿಕ್ಸ್ ಮಾಡಿ ಹೊಡೆದಿದ್ದೆ. ಅಷ್ಟು ಬಿಟ್ಟು ಮತ್ತೆ ಬೇರೆ ಏನು ಬೇರೆ ಏನು ಮತ್ತೆ ಯೂಸ್ ಮಾಡಿಲ್ಲ. ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಬೆಳೆ ಬಿಟ್ಟು ಕಾಯಿ ಬಿಟ್ಟಿದೆ ಅಂತ. ಮೆಣಸಿನ್ಕಾಯಿ ಕಾಯಿ ತುಂಬಾ ಚೆನ್ನಾಗಿದೆ. ಯಾವುದೇ ರೀತಿಯಾದಂಥ ಬೆಳೆ ನಾಶ ನಷ್ಟ ಆಗ್ಲಾರ್ದಂಗೆ ಈ ರೀತಿಯಾಗಿ ಇದೆಲ್ಲ ತುಂಬಾ ಚೆನ್ನಾಗಿ ಬೆಳೆನ ಬೆಳೆಸ್ಕೊಂಡಿದ್ದೀವಿ. ಆದ್ದರಿಂದ ಯಾ ಪ್ರತಿಯೊಬ್ಬ ರೈತ ತಾಳ್ಮೆ ಕಳ್ಕೊಳ್ಳಾರ್ದೆ, ನೋಡಿ ತುಂಬಾನೇ ಕಾಯಿ ಬಿಟ್ಟಿದೆ ಇಲ್ಲಿ. ಇಲ್ಲಾದರೆ ತಾಳ್ಮೆ ಕಳ್ಕೊಳ್ಳಾರ್ದೆ ಒಂದು ತಾಳ್ಮೆಯಿಂದ ನಾವು ಹಾಕಿರುವಂಥ ಬೆಳೆ ಮೇಲೆ ಒಂದು ನಂಬಿಕೆ ಇಟ್ಕೋಬೇಕು. ಆ ನಂಬಿಕೆ ಮೇಲೆ ಕೆಲಸ ಮಾಡಿದ್ರೆ ಖಂಡಿತ ಭೂಮಿ ತಾಯಿ ಉತ್ತಮವಾದಂಥ ಬೆಳೆನ ಕೊಟ್ಟೆ ಕೊಡ್ತಾಳೆ. ಆದ್ರಿಂದ ಒಂದು ವಿಷಯ ಹೇಳಪ್ಪ ಅಂತಂದರೆ, ನಾವು ಅಧಿಕ ಅವ್ರಿವ್ರು ಹೇಳಿದ್ರಂತ ಅಧಿಕ ಖರ್ಚಿಗೆ ಹೋಗ್ಲಾರ್ದೆ, ದೊಡ್ಡ ದೊಡ್ಡ ಮೆಡಿಸನ್ ಯೂಸ್ ಮಾಡಲಾರ್ದೆ ತುಂಬ ಕಡಿಮೆ ಖರ್ಚಲ್ಲಿ ಉತ್ತಮ ಬೆಳೆ ಬೆಳೆಸ್ಕೊಳ್ಳುವಂಥ ಮೆಡಿಸನ್ಗಳು ನಮ್ಮಲ್ಲಿ ಲಭ್ಯ, ನಮ್ಮ ಮಾರ್ಕೆಟಲ್ಲಿ ಪ್ರತಿಯೊಂದು ಮಾರ್ಕೆಟಲ್ಲೂ ಲಭ್ಯ ಇದ್ದು ಅವನ್ನೆಲ್ಲ ಉತ್ತಮ ಕರೆಕ್ಟ್ ಟೈಮ್ಗೆ ಯೂಸ್ ಮಾಡಿಕೊಂಡ್ರೆ ಒಳ್ಳೆ ಬೆಳೆನ ಬೆಳೆಸ್ಕೋಬೋದು ಅಂತ ನನ್ನ ಅಭಿಪ್ರಾಯ. ಇಲ್ಲಿ ನೋಡ್ತಾ ಇದ್ದೀರಲ್ವ ನೀವು, ನಿಮ್ಗೆ ಲೈವಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ತಿಂಗಳ ಹಿಂದೆ ಇರುವಂಥ ಈ ಹೊಲ ಈಗ ಈಗ ಯಾವ ರೀತಿ ಕಾಣ್ತಾ ಇದೆ, ಆ ಮೊದಲೇ ರೀ ಯಾವ ರೀತಿ ಇದೆ ಅಂತ ಇಲ್ಲಿ ನೋಡೋ ಪ್ರತಿಯೊಂದು ಗಿಡದಲ್ಲಿ ಈಗ ಸದ್ಯಕ್ಕೆ ಬೂದಿ ಕಾಯಿ ಇರೋದ್ರಿಂದ ಬೂದಿ ರೋಗ ಕಂಡು ಬಂದು ಎಲೆ ಎಲ್ಲ ಉದುರೋಗಿದೆ. ಆದ್ರಿಂದ ಕಾಯಿ ಮಾತ್ರ ಕಾಣಿಸ್ತು ಕಾಣಿಸ್ಕೊಳ್ತಾ ಇದೆ. ನೀವು ನೋಡೋ ಪ್ರತಿಯೊಂದು ಗಿಡದಲ್ಲಿ ಯಾವ ರೀತಿಯಾಗಿ ಕಾಯಿ ಬಿಟ್ಟಿದೆ ಅಂತ. ಇಷ್ಟು ಬೆಳೆ ಬಂದರೆ ಸಾಕು, ಯಾವುದೇ ರೈತರಿಗೂ ನಷ್ಟ ಅಂತೂ ಆಗೋದಿಲ್ಲ. ಇನ್ನು ಹೂವು ನೋಡಿ, ಇನ್ನು ಹೂವು ಅಲ್ಲಲ್ಲಿ ಹೂವುಗಳನ್ನ ಕಾಣಿಸ್ಕೊತದೆ. ಇಲ್ಲಿ ನೋಡಿ, ಈ ಗಿಡ ಆದರೆ ಯಾವ ಬೇರೆ ಕಾಯಿನೇ ಇದೆ. ಎಲ್ಲಿ ನೋಡು ಕಾಯಿ ಕಾಣಿಸ್ತಿದೆ, ಎಷ್ಟು ಚೆನ್ನಾಗಿ ಕಾಯಿಗಳನ್ನು ಬಿಟ್ಟಿದೆ ಅಂತ. ಆದ್ದರಿಂದ ಈ ಕಡಿಮೆ ಖರ್ಚಿನಲ್ಲಿ ನಾವು ಉತ್ತಮವಾದಂಥ ಬೆಳೆನ ಬೆಳೆಸ್ಕೋಬೋದು ತಾಳ್ಮೆಯಲ್ಲಿ. ನಾನು ಇದೆಲ್ಲ ಮತ್ತೆ ಇದು ಈಗ ನಾವು ಬೆಳೆ ಇಟ್ಟು ಆರು ತಿಂಗಳು ಆದಮೇಲೆ ಮತ್ತೆ ಚಿಗುರು ಬಂದು ಕಾಯಿ ಬಿಟ್ಟಿರೋದು. ಇದು ಮೊದಲನೇ ಕಾಪು ಅಂತನಲ್ಲ, ಸೆಕೆಂಡನೇ ಕಾಪ್ ಇದು.
ಸೊ ಹಾಗಾಗಿ ಪ್ರತಿಯೊಬ್ಬ ರೈತರು ಈ ರೀತಿ ಮಾರ್ಗವನ್ನು ಅನುಸರಿಸ್ಕೊಂಡು ಪ್ರತಿ ನಾನು ಹೇಳೋದು ಇಷ್ಟೇ ಅಂತಂದರೆ, ಪ್ರತಿಯೊಂದು ಮೆಡಿಸನ್ ಯೂಸ್ ಮಾಡಿ ಅದ್ರ ಜೊತೆಗೆ ನೀಮ್ ಆಯಿಲ್ನ ಹಾಕ್ಕೊಂಡ್ರೆ ಒಂದು ಮೆಡಿಸನ್ಗೆ ಒಂದು ಆನೆ ಬಲ ಬಂದಂಗೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತದೆ. ಆದ್ದರಿಂದ ಈ ಮಾ ಈ ವಿಡಿಯೋ ಈ ಮಾಹಿತಿ ನಿಮ್ಗೆ ತಿಳಿಸ್ಬೇಕು ಅಂದ್ಕೊಂಡೆ. ನೀಮ್ ಆಯಿಲ್ ಫ್ರೈಡು ಹಾಕಿ ಮತ್ತು ಅದರ ಆದಮೇಲೆ ಚಿಗುರಿಗೆ ಧನಂಜಯ ಗೋಲ್ಡು, ವಂಡರು, ಮತ್ತು ಅದರ ನಂತರ ಒಂದು ಸಲ ಈ ಬ್ಲ್ಯಾಕ್ ತ್ರಿಪ್ಸಿಗೆ ಅಂತಂದು ಮೊನೊಕ್ರೋಟೋಪಸ್ ಒಂದು ಸಲ ಹೊಡೆದಿದ್ದೆ. ಅದಾದಮೇಲೆ ಕೀಟನಾಶಕಗಳಿಗಾಗಿ ಒಂದು ಸಲ ಕೊರೋಸನ್ ಅದನ್ನು ಮಾತ್ರ ಹೊಡ್ಕೊಂಡಿದ್ದೀನಿ. ಅಷ್ಟು ಬಿಟ್ಟರೆ ಬೇರೆ ಏನು ಮಿಕ್ಸ್ ಮಾಡಿಲ್ಲ, ಬೇರೆ ಏನು ಈ ಬೆಳೆಗೆ ನಾನು ಹೊಡೆದೇ ಇಲ್ಲ, ಸಿಂಪಡಣೆ ಮಾಡಿಲ್ಲ. ಸೊ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಯಿಗಳು ಬಿಟ್ಟಿವೆ ಅಂತ. ಸೊ ಅದಕ್ಕೆ ವಿಡಿಯೋ ಮಾಡಿ ನಿಮಗೆ ವಿಷಯ ತಿಳಿಸೋಣ ಅಂದ್ಕೊಂಡೆ. ಆದ್ದರಿಂದ ಭಾಳ ದಿನ ಆಯಿತು ವೀಡಿಯೋಗಳು ಮಾಡಿ. ಸೊ ಅದಕ್ಕೋಸ್ಕರ ಬೇ ಒಂದು ವೀಡಿಯೋ ಮಾಡಿ ತಿಳಿಸಿದೆ. ಈ ಬೆಳೆಯ ಬಗ್ಗೆ ನಿಮಗೇನಾದರೂ ಅನಿಸಿದರೆ ಖಂಡಿತ ಕಾಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. Thank you friends.